TEJ PRABHU NEWSಗೆ ಸ್ವಾಗತ. ಸಂಕೇಶ್ವರ ಪಟ್ಟಣದ ಶ್ರೀ ಶಂಕರಲಿಂಗ ಜಾತ್ರೆ ನಿಮಿತ್ತವಾಗಿ ಇಂದು ಸೋಮವಾರ ದಿನಾಂಕ 3 ಫೆಬ್ರವರಿ 2025ರಂದು ಸಂಕೇಶ್ವರ ಪೊಲೀಸ್ ಠಾಣೆಯಿಂದ ಶಾಂತತಾ ಸಭೆಯನ್ನು ಆಯೋಜನೆ ಮಾಡಲಾಗಿತ್ತು. ಪ್ರತಿ ವರ್ಷದಂತೆ ಪಾರಂಪರಿಕವಾಗಿ ಸುಪ್ರಸಿದ್ಧ ಶ್ರೀ ಶಂಕರಲಿಂಗ ಜಾತ್ರೆ ರಥೋತ್ಸವ ಅತಿ ವಿಜೃಂಭಣೆಯಿಂದ ನಡೆಯುತ್ತದೆ. ಅದರ ಸಲುವಾಗಿ ಇವತ್ತು ಶಾಂತತಾ ಸಭೆಯನ್ನು ನಡೆಸಲಾಯಿತು. ಮೊದಲಿಗೆ PSI ಸಾಹೇಬರಾದಂಥ ರಾಘವೇಂದ್ರ ಖೋತ್ ಇವರು ಎಲ್ಲರಿಗೆ ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಶಾಂತತಾ ಸಭೆಯ ಅಧ್ಯಕ್ಷತೆ ವಹಿಸಿದ್ದ ವೀರಶೈವ ಸಮಾಜದ ಅಧ್ಯಕ್ಷರು ಅಪ್ಪಸಾಹೇಬ್ ಶಿರ್ಕೋಳಿ ಇವರು ಜಾತ್ರೆ ಯಶಸ್ವಿಯಾಗಲು ಎಲ್ಲರೂ ಸಹಕರಿಸಿ ಭಕ್ತಿಯಿಂದ ಜಾತ್ರೆಯಲ್ಲಿ ಪಾಲ್ಗೊಳ್ಳಿರಿ ಎಂದು ಹೇಳಿದರು. ಪುರಸಭೆ ಸದಸ್ಯರು ದಿಲೀಪ್ ಹೊಸಮನಿ ಮತ್ತು ಮಹೇಶ್ ಹಟ್ಟಿಹೊಳಿ ಮಾತನಾಡಿದರು. ಜಾತ್ರೆಯಲ್ಲಿಯ ಅಂಗಡಿಗಳ ಸಮಯ ರಾತ್ರಿ 11 ಗಂಟೆಯವರೆಗೆ ಹೆಚ್ಚಿಸಬೇಕು ಎಂದು ಸುಹಾಸ್ ಕುಲಕರ್ಣಿ ಸಲಹೆ ಹೇಳಿದರು. ಈ ಸಭೆಯಲ್ಲಿ ಉಪಸ್ಥಿತಿ ಪುರಸಭೆ ಸ್ಟ್ಯಾಂಡಿಂಗ್ ಕಮಿಟಿಯ ಅಧ್ಯಕ್ಷರು ಪ್ರಮೋದ್ ಹೊಸಮನಿ, ಪುರಸಭೆ ಸದಸ್ಯರು ಡಾಕ್ಟರ್ ಜಯಪ್ರಕಾಶ್ ಕರಜ್ಗಿ, ಮಹೇಶ್ ಹಟ್ಟಿಹೊಳಿ, ಚಿದಾನಂದ್ ಕರದನ್ನವರ್, ವಿನೋದ್ ನಾಯ್ಕ್, ತಬ್ರಜ್ ಹಜರತ್ಬಾಯಿ, ಸಂಕೇಶ್ವರ್ ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷರು ಸಂತೋಷ್ ಮುಡಸಿ, ವ್ಯಾಪಾರಿ ತೇರ್ನಿ ಸಾಹೇಬ್, ಫಣಿಬಂದ್ ಭಾಯ್, ರಾಜು ಸುತಾರ್, ಕುಮಾರ್ ಕಬ್ಬೂರೆ, ನಾಗೇಶ್ ಕುಳ್ಳೋಳಿ, ಅದೇ ರೀತಿ PSI ಸಾಹೇಬರಾದಂಥ ಅರವಿಂದ್ ಸೊನ್ನದ್ ಇವರು ವಂದಿಸಿದರು. ವಿಠ್ಠಲ್ ಮುರ್ಕುಬಾಯಿ ಇವರು ಸಭೆಯ ಸುವ್ಯವಸ್ಥೆಯನ್ನು ಮಾಡಿದ್ದರು. ಅನೇಕ ಗಣ್ಯಮಾನ್ಯರು ಮತ್ತು ನಾಗರಿಕರು ಈ ಸಭೆಯಲ್ಲಿ ಪಾಲ್ಗೊಂಡಿದ್ದರು. TEJ PRABHU NEWS, Sankeshwar.
Sankeshwar ಗ್ರಾಮದ ಆರಾಧ್ಯ ದೈವವಾದಂಥ ಶಂಕರಲಿಂಗನನ್ನು ಈ ಶುಭ ಸಂಜೆಯಲ್ಲಿ ಮನದಲ್ಲಿ ನೆನೆಯುತ್ತಾ, ಈ ದಿನ ಸಂಕೇಶ್ವರ ಪೊಲೀಸ್ ಠಾಣೆಯ ವತಿಯಿಂದ ಹಾಗೂ ಎಲ್ಲ ನಮ್ಮ ಸಂಕೇಶ್ವರ ಊರಿನ ಹಿರಿಯರು ಹಾಗೂ ಸರ್ವ ಸದಸ್ಯರ ವತಿಯಿಂದ ಈಗ ನಾಳೆ ನಮ್ಮಲ್ಲಿ ನಡೀತಕ್ಕಂಥ ಜಾತ್ರೆಯ ನಿಮಿತ್ತವಾಗಿ ಪೂರ್ವಭಾವಿ ಸಭೆಯನ್ನು ಹಮ್ಮಿಕೊಂಡಿದ್ದೀವಿ. ಈ ಸಭೆಗೆ ಆಗಮಿಸ್ತಿರ್ತಕ್ಕಂಥ ಎಲ್ಲ ನಮ್ಮ ಊರಿನ ಹಿರಿಯರಿಗೂ ಹಾಗೂ ಎಲ್ಲ ನಮ್ಮ ಪುರಸಭೆ ಸದಸ್ಯರಿಗೂ ಹಾಗೂ ಎಲ್ಲ ಸರ್ವ ಭಕ್ತಾದಿಗಳಿಗೂ ಕೂಡ ಈ ಶುಭ ಸಂಜೆಯ ಶಾಂತಿ ಸಭೆಗೆ ಸ್ವಾಗತವನ್ನು ಕೋರುತ್ತೇನೆ. ಈ ಜಾತ್ರಾ ವಿಶೇಷತೆ, ಜಾತ್ರೆಯ ಬಗ್ಗೆ ತಾವು ಹೇಳಬೇಕಂತ ಅವರಲ್ಲಿ ಒಂದು ಕೇಳ್ಕೊಳ್ತೀವಿ.
ಈಗ ನಮ್ದು ಸಂಕೇಶ್ವರ ಶಂಕರಲಿಂಗ ಜಾತ್ರೆ ಸಲುವಾಗಿ ಮೀಟಿಂಗ್ ಕರೆದಾರೆ ಇವರು. ನಾವು ಈಗ ಯಾವಾಗಲೇ ಮಾಡ್ಕೋತ ಬಂದ್ವಿ ಇಷ್ಟು ವರ್ಷ, ಈಗ ಇಷ್ಟು ವರ್ಷ ಆಯ್ತು. ನಾಳೆ 5ನೇ ತಾರೀಕಿನ ಚಾಲು ಆಗ್ತದೆ. 5ನೇ ತಾರೀಕು ಈ ಕಡೆ ಬರ್ತದೆ, 6ನೇ ತಾರೀಕು ನಿಲ್ತದ, 7ನೇ ತಾರೀಕು ಆ ಕಡೆ ಹೋಗ್ತದೆ. ಮತ್ತೆ ಅದಕ್ಕೆ ಯಾರೂ ಏನೂ ಇದಾಗಿಲ್ಲ. ನಮ್ಮಲ್ಲಿ ಅಂತ ಏನು ನಿಮ್ಗೆ ಗೊತ್ತೈತಿ, ಎಂದೂ ಏನೂ ತೊಂದರೆ ಆಗಿಲ್ಲ. ಅದಕ್ಕೆಲ್ಲರೂ ವ್ಯವಸ್ಥೆ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಹೇಳ್ತೇನೆ. ಇಷ್ಟೇ, ಬಾಕಿದೇನಿಲ್ಲ.
ಜಾತ್ರೆಯನ್ನ ಅದ್ದೂರಿಯಾಗಿ ಆಚರಣೆ ಮಾಡ್ತಾ ಇದ್ದಾರೆ. 7ನೇ ತಾರೀಕು ಏನು ನಾವು ಭರ್ಜಾತ್ರೆ ಅಂತೀವಿ, 7ನೇ ತಾರೀಕು ಅದು ಭರ್ಜಾತ್ರೆ ಇದೆ. ಪ್ರತಿ ವರ್ಷವೂ ಕೂಡ ಯಾವುದೇ ರೀತಿಯಾದಂಥ ಏನೂ ಅಂದ್ರೆ ತೊಂದರೆ ಆಗದೆ ಅಂತ ದೇವರ ಕಾರ್ಯಗಳು ಇರೋದು, ಎಲ್ಲ ಕಾರ್ಯಗಳು ಮುಗಿತಾವು. ಈ ವರ್ಷವೂ ಕೂಡ ಅದೇ ರೀತಿ ಆಗ್ತಾವು. ಎಲ್ಲಾದ್ರೂ ಆ ರೀತಿಯಾಗಿ ಯಾವುದಾದ್ರೂ ಒಂದು, ಯಾಕಂದ್ರೆ ಭಾಳಷ್ಟು ಊರಿಂದ ಪೌಣ್ಯರದ ಅವ್ರು ಇವರು ಬರ್ತಿರ್ತಾವೆ. ಯಾವ್ದು ಹುಡುಗರು ಒಂದು ಏನಾರ ಮಾಡ್ರು ಪೊಲೀಸ್ ಇಲಾಖೆಯವ್ರ ಜರ ಸಂಭಾಳಿಸ್ಕೊಂಡು, ಯಾವುದಂದ್ರೆ ಅಣ್ಣ ಸಭ ನಮ್ಮ ಅಪ್ಪಸಭನ ಶಿರ್ಕೊಳ್ಳಿ ಅವ್ರು ಅದಾರ, ಅವ್ರು ಯಾವ್ದು ಇದ್ರು ಭೀ ಅಂಥವೆಲ್ಲ ಮುಗಿಸ್ತಿರ್ತಾರ. ಆ ಥರ ಯಾವುದೇ ರೀತಿಯಾದ ಪಾಪ ಯಾವ ಹುಡುಗರ ಮೇಲೆ ತಮ್ಮ ಇಲಾಖೆಯಿಂದ ಒಮ್ಮೆಗೆ ಕ್ರಮ ಕೈಗೊಳ್ಳದೆ ಅದನ್ನು ಸ್ವಲ್ಪ ಹಿರಿಯರ ಮುಂದೆ ತಂದು ಸ್ವಲ್ಪ ಅವ್ರಿಗೆ ಯಾವುದಾದ್ರು ಬುದ್ಧಿ ಮಾತು ಹೇಳಿ ಅಂಥವು ಮುಗಿಸ್ಬೇಕು. ಯಾಕಂದ್ರೆ ಅಂಥವೇನು ಆಗೋದಿಲ್ಲ. ಚತುರವಾಗಿ ಎಲ್ಲಾದರೂ ಆದ್ರೆ ಅಪ್ಪಿತಪ್ಪಿ ಅದಕ್ಕೆ ತಮ್ಮಲ್ಲಿ ಒಂದು ಕಳಕಳಿ ವಿನಂತಿ. ಇಲ್ಲಿವರೆಗೆ ಅಂಥದ್ದು ಏನೂ ಆಗಿಲ್ಲ. ಮತ್ತು ಎಲ್ಲರೂ ಎಲ್ಲ ಜಾತಿಯ ಸಮುದಾಯದವರು ಕೂಡ, ಎಲ್ಲ ಹಿಂದೂ ಆಗಿರ್ಬೋದು, ಮುಸ್ಲಿಂ ಆಗಿರ್ಬೋದು, ಮತ್ತು ಯಾವ ಎಲ್ಲ ಸಮುದಾಯದವರು ಇದ್ರು ಕೂಡ ಆ ಶಂಕರಲಿಂಗ ದೇವರಿಗೆ ನಡ್ಕೋತಾರೆ. ಇಲ್ಲಿ ಯಾವುದೇ ರೀತಿಯಾದ ಭೇದ ಭಾವ ಇಲ್ಲದೆ ಆ ಶಂಕರಲಿಂಗನ ಆಶೀರ್ವಾದ ತಾವೆಲ್ಲರೂ ನಾವು ಪಡ್ಕೋತಿರ್ತೀವಿ. ಅಂತ ಆರಾಧ ದೈವ ಎಲ್ಲರಿಗೂ ಮತ್ತೆ ಆಯುಷ್ಯ, ಆರೋಗ್ಯ ಹಾಗೂ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ. ತಮ್ಮ ಇಲಾಖೆಯು ತಾವು ಕೂಡ ಉನ್ನತ ಅಧಿಕಾರಕ್ಕೆ ಹೋಗುವಂಥ ಶಂಕರಲಿಂಗನ ಆಶೀರ್ವಾದ ಪಡೆದು ತಾವು ಶಂಕರಲಿಂಗನ ದೇವರಿಗೆ ತಾವು ಕೂಡ ಒಂದು ಚಿರಋಣಿ ಆಗಿ ಅಂತ ಹೇಳಿ ಮಾತಾಡಲು ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ಧನ್ಯವಾದಗಳು ಹೇಳಿ ನಾನು ಎರಡು ಮಾತುಗಳು.
ಅದರ ಜೊತೆ ಕಾನೂನಿನ ಯಾವುದೇ ರೀತಿ ತೊಡಕಾಗದ ಹಾಗೆ ಸಂಕೇಶ್ವರ ಸಮಸ್ತ ಹಿರಿಯರು ನೋಡಿಕೊಂಡು ಬಂದಿರ್ತಾರೆ. ಅದರ ಅಂಗವಾಗಿ ತಾವು ಕರೆದಿರುವ ಸಭೆಗೆ ಎಲ್ಲ ಮುಖಂಡರು ಆಗಮಿಸಿದ್ದಾರೆ. ಅದರ ಜೊತೆಗೆ ಸಂಕೇಶ್ವರದ ತಾವು ಕೂಡ ಹೇಳಿದರೆ ಸ್ವಚ್ಛತೆ ಬಗ್ಗೆ ಈಗಾಗಲೇ ನಮ್ಮ ಪುರಸಭೆಯವರು ಒಂದು 2-3 ದಿವಸ, 4-5 ದಿವಸಗಳಿಂದ ಸ್ವಚ್ಛತೆ ಕಾರ್ಯ ತೊಡಗಿದ್ದಾರೆ. ಈ ಕೆಲಸವನ್ನು ಮುಕ್ತಾಯಗೊಳಿಸಿದ್ದಾರೆ. ಅದರ ಜೊತೆಗೆ ಇನ್ನೂ ಹೆಚ್ಚಿಗೆ ಏನು ಕೆಲಸ ಇದ್ದರೂ ತಮ್ಮ ಗಮನಕ್ಕೆ ಬಂದರು ಮಾನ್ಯ ಮುಖ್ಯಾಧಿಕಾರಿ ತಿಳಿಸ್ರಿ. ಅದ್ರ ಜೊತೆ ನಾವೆಲ್ಲ ಸದಸ್ಯರು ಹಾಗೂ ಊರಿನ ಪ್ರಮುಖರು ಕೈ ಜೋಡಿಸಿ ಈ ಜಾತ್ರೆಯನ್ನು ಯಶಸ್ವಿಗೊಳಿಸು ಅಂತೇಳಿ ಇಲ್ಲಿ ಮಾತಾಡೋಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ವಂದಿಸ್ತೀನಿ. ನನ್ನ ಮಾತು ಮುಗಿಸುತ್ತೀನಿ.
10:30ಗೆ ಬಂದ್ ಮಾಡ್ತಾರೆ ರೀ. ಅದೊಂದು ಸ್ವಲ್ಪ 11:30 ತನಕ ಚಾಲು ಇರಲಿ. ಯಾಕಂದ್ರೆ 10 ಗಂಟೆಗೆ ಮಂದಿ ಬರ್ತಾರೆ ರೀ ಜಾತ್ರೆಗೆ ರೀ. ಅದ್ರ ಮುಂದೆ 10:30ಗೆ ಲಗೇಜ್ ಬಂದ್ ಆಗ್ತೈತೆ ರೀ ಅದು.
ಅಲ್ಲಿ ಅಂಗಡಿಗಳು ಹಚ್ಚಿರ್ತಾರ ಅವ್ರಿಗೆ ರೀ, ಹಂಗೇನು ಇದನ್ನ ಮಾಡಲ್ಲ ತಗೋರಿ, ಅದೇನು ರೆಸ್ಟ್ರಿಕ್ಷನ್ ಹಾಕಲ್ಲ.
ಅವ್ರಿಗೆ.
ಅದಕ್ಕೆಲ್ಲರೂ ಕೂಡಿ ಜಾತ್ರೆಯನ್ನ ಮಾಡೋಣ. ನಾವು ಈ ವರ್ಷ ಫಸ್ಟ್ ಎಲ್ಲ ನಾವು ಸದಸ್ಯರು ಭಾಳ ಜನ ಹೊಸವಾಗೇ ಇದ್ದೀವಿ ಜಾತ್ರೆ ಮಾಡಕ್ಕೆ, ಮತ್ತು ಇಂಟ್ರೆಸ್ಟಿಂದ ಮಾಡ್ತೀವಿ. ಅದರಲ್ಲಿ ಏನೂ ತೊಂದರೆ ಇಲ್ಲ. ಯಾಕಂದ್ರೆ ಸೇವೆ ಅನ್ನೋದು ನಾವು ನೀಲ್ಗಾರ್ ಗಣೇಶ ಆಗಿರ್ಬೋದು ಭಾಳ ವಿಜೃಂಭಣೆಯಿಂದ ನಡೀತದು. ಹಲವಾರು ಕಾರ್ಯಕ್ರಮಗಳು ನಡೀತಿರ್ತಾವೆ. ನಾವು ಎಲ್ಲದರಲ್ಲಿ ಭಾಗಿಯಾಗಿ ಚೆನ್ನಾಗಿ ಕಾರ್ಯಕ್ರಮ ಮಾಡ್ಕೊಂಡು ಚೆನ್ನಾಗಿ ಜಾತ್ರೆ ಮಾಡ್ಕೊಂಡು ಶಂಕರ್ಲಿಂಗ ದೇವಸ್ಥಾನಕ್ಕೆ ಹಲವಾರು ಬೇರೆ ಬೇರೆ ಕಡೆಯಿಂದ ಜನ ಬರ್ತಾರಂತ ಕೇಳ್ಪಟ್ಟಿವಿ. ಅದು ಕೂಡ ಎಲ್ಲ ರೀತಿಯಿಂದ ಒಳ್ಳೇದಾಗಲಿ ಅಂತ ಹೇಳ್ತಾ, ಪುರಸಭೆ ಆಗಿರ್ಬೋದು ಮತ್ತು KEB ಆಗಿರ್ಬೋದು, ತಾವು ಕೂಡ ಒಂದು ಸ್ವಲ್ಪ ಮೆಂಬರ್ ಅವರು ಎಲ್ಲರೂ ಕೊಡ್ರಿ.
ಪುರಸಭೆಗೆ ಮತ್ತು ಇದಕ್ಕೆ ಸ್ವಚ್ಛತೆ ಬಗ್ಗೆ ಆಯಿತು, ಕರೆಂಟ್ ಬಗ್ಗೆ ಆಯಿತು, ಒಂದು ಸ್ವಲ್ಪ ಅವ್ರಿಗೆ ಮುಂಚೆ ಒಂದು ಸ್ವಲ್ಪ ತಿಳಿಸಿ, ನಾವು ಕೂಡ ಒಂದು ಲೆಟರ್ ಕೊಟ್ಟಿರ್ತೀವಿ ಸರ್. ತಾವು ಗುಡಿ ವತಿಯಿಂದ ಒಂದು ಸ್ವಲ್ಪ ಕೊಟ್ಟು ಎಲ್ಲ ಕಾರ್ಯಕ್ರಮಗಳೊಂದು ಅತಿ ಚೆನ್ನಾಗಿ ಮತ್ತು ವಿಜೃಂಭಣೆಯಿಂದ ಆಚರಣೆ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ.
ಪೊಲೀಸ್ ಠಾಣೆ ಅಡಿಯಲ್ಲೇ ಬರುವಂಥ ಈ ಶಂಕರಲಿಂಗನ ದೇವರ ಜಾತ್ರೆ ನಿಮಿತ್ತ ಈ ಶಾಂತಿ ಸಭೆಗೆ ಆಗಮಿಸಿದಂಥ ಎಲ್ಲ ಕೋಮಿನ ಹಿರಿಯರಿಗೂ ಹಾಗೂ ಇಲ್ಲಿ ವೇದಿಕೆ ಮೇಲೆ ಆಸೀನರಾದಂಥ ಈ ನಮ್ಮ ಸಭೆಗೆ ಹೋಗೊಟ್ಟು ಎಲ್ಲ ಹಿರಿಯರು ಹಾಗೂ ಮತ್ತು ಪುರಸಭೆ ಸದಸ್ಯರು.